ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಬಳಸಿ, ಎರಡು ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ತುಂಬ ವರ್ಷಗಳಿಂದ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಇರ್ತಕ್ಕಂಥ ದೀರ್ಘಕಾಲದ ಕಾಯಿಲೆಯನ್ನು ಯಾವ ರೀತಿ ನಾವು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ನಿಮಗೆ ನೀಡ್ತೀನಿ. ಸ್ನೇಹಿತರೆ, ನಿಮಗೆ ಎಲ್ಲ ಎಪಿಸೋಡ್ಗಳನ್ನು ನಾನು ಹೇಳ್ತಾ ಬರ್ತೀನಿ. ಈ ಗಿಡಮೂಲಿಕೆ ಔಷಧಿ, ನಾಟಿ ಔಷಧಿ ಬಂದು ಯಾವುದೇ ರೀತಿ ಅಡ್ಡ ಪರಿಣಾಮಗಳು ಇರೋದಿಲ್ಲ, ಸೈಡ್ ಎಫೆಕ್ಟ್ ಇರಲ್ಲ, ನೋ ಸೈಡ್ ಎಫೆಕ್ಟ್ಸ್. ಸೊ ಆದ್ದರಿಂದ ನೀವು ಇದನ್ನು ಯಾವುದೇ ಆತಂಕವಿಲ್ಲದೆ ಬಳಸ್ಬೋದು. ಮತ್ತು ಸರಿಯಾದ ಮಾಹಿತಿಯನ್ನು ಪಡೆದು ಗಿಡಮೂಲಿಕೆ ಇದೆಯಾ, ಇದೇನಾ ಗಿಡಮೂಲಿಕೆ, ಇದೇ ಗಿಡಮೂಲಿಕೆಯನ್ನು ಬಳಸಬೇಕಾ ಅಂತ ಸರಿಯಾದ ಮಾಹಿತಿಯನ್ನು ಪಡೆದು ಅದನ್ನು ದೃಢೀಕರಿಸಿ, ಇದೇ ಗಿಡಮೂಲಿಕೆ ಅಂತ ನೀವು ದೃಢೀಕರಿಸಿದ ನಂತರ ದಯವಿಟ್ಟು ಆ ಗಿಡಮೂಲಿಕೆಯನ್ನು ಬಳಸಿ. ಈ ದಿನ ಉಬ್ಸ, ದಮ್ಮು, ತುಂಬ ಜನಕ್ಕೆ ದಮ್ ಇರುತ್ತೆ. ಸೊ ದಮ್ ಇರ್ತಾರೆ ಅವರು, ತುಂಬ ಒಂದು ಹತ್ತು ಹದಿನೈದು ಮೆಟ್ಟಲುಗಳನ್ನು ಏರೋಕ್ಕಾಗೋದಿಲ್ಲ, ತುಂಬ ವರ್ಷಗಳಿಂದ ದಮ್ಮಿರ್ತದೆ, ಎಲ್ಲ ಕಡೆ ತೋರಿಸಿರ್ತಾರೆ, ಸರಿ ಹೋಗಿರೋದಿಲ್ಲ. ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ಕೇವಲ ಎರಡೇ ಎರಡು ಗಿಡಮೂಲಿಕೆಗಳನ್ನು ಬಳಸಿ ಆರೋಗ್ಯವನ್ನು ಸರಿ ಮಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಕಮೆಂಟ್ಸ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸಬರು ಯಾರಿದ್ದೀರಾ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ದಮ್ಮಿಗೆ ಬಳಸಬೇಕಾಗ್ತಕ್ಕಂಥ ಗಿಡಮೂಲಿಕೆಗಳು ಏನಂತಂದರೆ ಎಕ್ಕದ ಎಲೆಗಳು. ಎಕ್ಕದ ಎಲೆ ಅಂತಂದರೆ ಹಣ್ಣಾಗಿ ಉದುರೋಗಿರ್ತವೆ ಎಕ್ಕದ ಎಲೆಗಳು. ಆ ಎಲೆಗಳನ್ನು ಬಳಸಬೇಕು. ಆ ಎಲೆಗಳನ್ನು ತಂದು ಒಣಗಿಸಿ ಅದನ್ನು ಸುಟ್ಟು ಬೂದಿ ಮಾಡ್ಕೋಬೇಕು. ಆ ಎಲೆಗಳನ್ನು ಸುಟ್ಟು ಬೂದಿ ಮಾಡ್ಕೋಬೇಕು. ಈ ಬೂದಿಯನ್ನು ಸಂಗ್ರಹಣೆ ಮಾಡಿ ಇಟ್ಕೊಳ್ಳಿ. ಎಕ್ಕದ ಹಣ್ಣು ಎಲೆಗಳು ಉದುರೋಗಿರ್ತಕ್ಕಂಥ ಹಣ್ಣು ಎಲೆಗಳನ್ನು ತಂದು ಅದನ್ನು ಒಣಗಿಸಿ ಅದನ್ನು ಬೂದಿ ಮಾಡಿ ಇಟ್ಕೋಬೇಕು. ಮತ್ತು ಇದರ ಜೊತೆಗೆ ಉತ್ತರಾಣಿ ಗಿಡ. ಉತ್ತರಾಣಿ ಗಿಡ ನೀವು ಕೇಳಿದ್ರೆ ರಸ್ತೆ ಬದಗಳಲ್ಲಿ ಅತಿ ಏರಳವಾಗಿ ಬೆಳೆದು ನಿಂತಿರುತ್ತೆ. ಅದನ್ನು ಏನು ಮಾಡ್ತಾರೆ ರೈತರು, ಕತ್ ಕಟ್ ಕತ್ತರಿಸಿ ಅದನ್ನು ತಿಪ್ಪೆಗೆ ಹಾಕ್ತಾರೆ. ಇಂಥ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಉತ್ತರಾಣಿ ಗಿಡ, ಅದ ಎಲೆಗಳನ್ನು ಮತ್ತು ತುದಿನಲ್ಲಿರ್ತಕ್ಕಂಥ ಕಾಂಡಗಳನ್ನು, ಸಂಪೂರ್ಣವಾಗಿ ಕಾಂಡವನ್ನು ಕತ್ತರಿಸಬೇಡಿ. ಒಂದು ಅರ್ಧ ಭಾಗಕ್ಕೆ ಕತ್ತರಿಸಿದ್ರೆ ಮತ್ತೆ ಅದು ಬೆಳೆಯುತ್ತೆ. ಅರ್ಧ ಭಾಗಕ್ಕೆ ಅದನ್ನು ಕತ್ತರಿಸಿ ತೆಗೆದುಕೊಂಡು ಬನ್ನಿ. ಅದನ್ನು ಕೂಡ ನೀವು ಒಣಗಿಸಿ ಸುಟ್ಟು ಬೂದಿ ಮಾಡ್ಕೋಬೇಕು. ಈ ಬೂದಿಯನ್ನು ಎರಡು ಎರಡು ಬೂದಿಗಳನ್ನು ಮಿಶ್ರಣ ಮಾಡಿ, ಎಕ್ಕದ ಹಣ್ಣು ಎಲೆ ಒಣಗಿಸಿರ್ತಕ್ಕಂಥ ಬೂದಿ ಮತ್ತು ಉತ್ತರಾಣಿ ಗಿಡದ ಕಾಂಡ ಮತ್ತು ಎಲೆಗಳ ಬೂದಿಯನ್ನು ಎರಡನ್ನು ಮಿಶ್ರಣ ಮಾಡಿ ಇಟ್ಕೊಂಡು, ಸಂಪೂರ್ಣವಾಗಿ ಸಮಭಾಗವನ್ನು ತೆಗೆದುಕೊಂಡು ಮಿಶ್ರಣ ಮಾಡಿ ಇಟ್ಕೊಳ್ಳಿ. ಒಂದು ಗಾಜಿನ ಶೀಶೆ ಒಳಗಡೆ ಇಟ್ಕೊಳ್ಳಿ. ಇದನ್ನು ಏನು ಮಾಡಬೇಕಂದ್ರೆ ಪ್ರತಿದಿನ ಊಟ ಆದ ನಂತರ ಬೆಳಗ್ಗೆ ಮತ್ತು ಸಾಯಂಕಾಲ ಶುದ್ಧವಾದ ಜೇನುತುಪ್ಪದಲ್ಲಿ, ಜೇನುತುಪ್ಪ ಕೂಡ ಶುದ್ಧವಾಗಿರಬೇಕಂದ್ರೆ ಅನೇಕ ನೂರಾರು ಗಿಡಮೂಲಿಕೆಗಳಿಂದ ಶೇಖರಿಸಿದಂಥ ಆ ಹೂವಿನಲ್ಲಿ ಇರ್ತಕ್ಕಂಥ ಜೇನನ್ನು ಸಂಗ್ರಹಣ ಮಾಡಿ ತಂದಿರುತ್ತೆ ಜೇನು. ಅದರಿಂದ ನಾವು ಹೇಳ್ತೀವಿ ಶುದ್ಧವಾದ ಜೇನುತುಪ್ಪವನ್ನು ತೆಗೆದುಕೊಳ್ಳಿ, ಅದು ಕೂಡ ಒಂದು ಅದ್ಭುತವಾದ ಒಂದು ಔಷಧಿ ಅಂತ ಹೇಳ್ತೀವಿ. ಜೇನುತುಪ್ಪದ ಜೊತೆಯಲ್ಲಿ ಈ ಒಂದು ಭಸ್ಮವನ್ನು, ಎರಡು ಎಲೆಗಳ ಭಸ್ಮವನ್ನು ಹಾಕೊಂಡು ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಊಟದ ನಂತರ ಯಾರು ಅರ್ಧ ಸ್ಪೂನ್ ತಿಂತಾ ಬರ್ತಾರೆ, ಸಂಪೂರ್ಣವಾಗಿ ಈ ದಮ್ಮು ಮತ್ತು ಉಬ್ಬಸದ ಕಾಯಿಲೆ ಇರ್ತಕ್ಕಂಥವ್ರು ಸಂಪೂರ್ಣವಾಗಿ ಅದರಿಂದ ಹೊರಗಡೆ ಬರ್ಬೋದು ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಒಂದು ಔಷಧಿನ ನೀವು ಮಾಡಿ ಬಳಸಿ, ಆ ಕಾಯಿಲೆಯಿಂದ ಸಂಪೂರ್ಣವಾಗಿ ನೀವು ಹೊರಗಡೆ ಬರ್ತೀರಾ ಅನ್ನೋದಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ನಾವಿರ್ತೀವಿ. ಮತ್ತು ಬಸವನಹಳ್ಳಿ ಶ್ರೀ ಶಿವಾನಂದ ಆಶ್ರಮ ರೈಲ್ವೆ ಸ್ಟೇಷನ್ ಹತ್ರ ನೆಲಮಂಗ, ಇಲ್ಲಿ ಕಣ್ಣಿಗೆ ಔಷಧಿಗಳನ್ನ ಹಾಕ್ತೀವಿ, ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳನ್ನ ಹಾಕ್ತೀವಿ ಇಲ್ಲಿ. ಮತ್ತು ಪ್ರತಿದಿನ ಬೆಳಿಗ್ಗೆ ತೋಟದ ಗುಡದಳ್ಳಿನಲ್ಲಿ ಔಷಧಿಗಳನ್ನು ಹಾಕ್ತೀವಿ. ದಯವಿಟ್ಟು ಸಮಸ್ಯೆ ಇರತಕ್ಕಂಥವ್ರು, ಕಣ್ಣಿನ ಪೊರೆ ಮತ್ತು ದೂರದೃಷ್ಟಿ ದೋಷ ಮತ್ತು ಹತ್ತಿರ ದೃಷ್ಟಿ ದೋಷ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ ಔಷಧಿಗಳನ್ನು ಪಡೆದುಕೊಂಡು ದಯಮಾಡಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.
ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.